ಕುಮಾರಣ್ಣವರು ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗಿದ್ರೆ ಈ ರಾಜ್ಯದ ಸುವರ್ಣ ಯುಗವನ್ನು ನಾವು ಕಾಣ್ತಾ ಇದ್ವಿ. ಸುವರ್ಣ ಯುಗವನ್ನು ಕಾಣ್ತಾ ಇದ್ವಿ. ನಾವು ಗೆಲ್ಲಿಲ್ಲ, ನೆಲ ಕಚ್ಚಿದ್ವಿ, ಆದ್ರೂ ಕೂಡ ನಾವು ಶಕ್ತಿ ಕಳ್ಕೊಳ್ಳಿಲ್ಲ. ಸೋತಿದೀವಿ ಅಂದ ತಕ್ಷಣ ಶಕ್ತಿ ಕಳ್ಕೊಂಡಿದೀವಿ ಅಂತ ನಾವು ಯಾವ ತಿಳ್ಕೊಳ್ಬಾರ್ದು. ಪೊಲೀಸರು ಮಲಗಿದೆ ಅಂತ ಹೇಳಿದ್ರೆ ಮತ್ತೆ ಹೋರಾಟಕ್ಕೆ ಸಜ್ಕೊಳ್ತಾ ಇದೆ ಅಂತ ನಾವು ಯಾವತ್ತೂ ಕೂಡ ತಿಳ್ಕೊಳ್ಬಾರ್ದು. ಹಂಗೆ ಕುಮಾರಣ್ಣವರು ಶಾಂತವಾಗಿ ಸ್ವಲ್ಪ ದಿವಸ ನೋಡೋಣ ಈ ವಾತಾವರಣ ಏನಾಗತ್ತೆ ಅಂತ ಅವಲೋಕನ ಮಾಡಿದ್ರು. ಮತ್ತೆ ಎಂ ಪಿ ಚುನಾವಣೆ ಬಂತು. ಈ ಭ್ರಷ್ಟ ಕಾಂಗ್ರೆಸ್ ಅನ್ನು, ಜನಹಿತ ಕಾಣದ ಕಾಂಗ್ರೆಸ್ ಅನ್ನು, ರೈತ ವಿರೋಧಿ ಕಾಂಗ್ರೆಸ್ ಅನ್ನ ಮನೆ ಕಳಿಸ್ಬೇಕು ಅಂತ ಹೇಳಿ ಅನಿವಾರ್ಯವಾಗಿ ಎನ್ ಡಿ ಎ ಜೊತೆ ಮೈತ್ರಿ ಒಪ್ಪಿಗೆ ಕೊಡಬೇಕಾಯ್ತು. ಮಾನ್ಯ ಪೂಜ್ಯ ದೇವೇಗೌಡರು ಅವರು ನಾವೆಲ್ಲರೂ ಸೇರಿ ಸಭೆ ಕರೆದಾಗ ನಾನೇ ಹೇಳಿದೆ, enemy enemy is my best friend. ನಾವು ಕಾಂಗ್ರೆಸ್ ಸೋಲಿಸಬೇಕು ಅಂತ ಹೇಳಿದ್ರೆ ಬಿಜೆಪಿ ಜೊತೆ ಕೈ ಜೋಡಿಸಲೇಬೇಕು, ಮತ್ತೆ ದೇಶಕ್ಕೆ ಮತ್ತೆ ಮೋದಿ ಅವರು ಪ್ರಧಾನಿ ಮಾಡಬೇಕು ಅಂತ ಹೇಳಿ ನನ್ನ ಮಾತಿಗೆ ಅವರು ಗೌರವ ಕೊಟ್ಟರು. ಶಿವಶಂಕರ್ ಸ್ಪಷ್ಟವಾಗಿ ಮಾತಾಡ್ತಾನೆ, ನೇರವಾಗಿ ಮಾತಾಡ್ತಾನೆ. ಏನು ನಾಡೋಣ ಒಪ್ಪಿಲ್ಲ, ಎಲ್ಲರೂ ಸಹಮತ ಪಡೆದ್ರು. ನಮ್ಮ ಒಪ್ಪು ಒಪ್ಪಂದ ಅನಿವಾರ್ಯವಾಗಿ ಕೈ ಜೋಡಿಸ್ಬೇಕಾಗ್ತದೆ. ಕೈ ಜೋಡಿಸಿದ ಮೇಲೆ ಇವತ್ತು ದೇಶಕ್ಕೆ ಮತ್ತೊಮ್ಮೆ ಮೋದಿ ಅವರನ್ನು ಪ್ರಧಾನಿ ಮಾಡಬೇಕು, ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರನ್ನ ಬೆನ್ತಟ್ಟಿ ಬೆಳೆಸಬೇಕು ಅಂತ ಹೇಳಿ ಎಂ ಪಿ ಚುನಾವಣೆ ಏನು ಬೆಂಬಲ ಕೊಟ್ವಿ, ಅದರಿಂದ ರಾಜ್ಯದಲ್ಲಿ ಮತ್ತೊಮ್ಮೆ ಸುಮಾರು ಹತ್ತೊಂಬತ್ತಕ್ಕೂ ಹೆಚ್ಚು ಸ್ಥಾನವನ್ನ ಜೆಡಿಎಸ್ ಪಕ್ಷದ ಬೆಂಬಲದಿಂದ ಬಿಜೆಪಿ ಗೆಲ್ಲಬೇಕಾಯಿತು. ಹಾಗೇನೆ ಕುಮಾರಣ್ಣವರು ಗೆಲ್ಲಬೇಕಾಯ್ತು. ಗೆದ್ದೀಗ ದೇಶದಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ. ನಮಗೆಲ್ಲರ ಶಕ್ತಿ ಇವತ್ತು ಕುಮಾರಣ್ಣವರು ಇದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲ ನಾವೇ ಮಂತ್ರಿಗಳಿಂದ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ನಮ್ಮ ಪಕ್ಷವನ್ನು ನಾವು ಸಂಘಟನೆ ಮಾಡಲೇಬೇಕು. ಪಕ್ಷವನ್ನು ಸಂಘಟನೆ ಮಾಡದೇ ಇದ್ರೆ ಮತ್ತೆ ನಮಗೆ ಪೆಟ್ಟು ಬಿದ್ದಿತ್ತು ಅಂತ ಹೇಳಿ ಕುಮಾರಣ್ಣವರು ನಿರ್ದೇಶನ, ಮಾನ್ಯ ಪೂಜ್ಯ ದೇವೇಗೌಡರ ನಿರ್ದೇಶನದಂತೆ ಆ ಸಾರಥ್ಯವನ್ನ ನಮ್ಮ ಯುವ ನಾಯಕ, ಈ ರಾಜ್ಯದ ಆಶಾಕಿರಣ, ಬಡವರ ಬಂಧು, ರೈತರ ಚಿಂತಕ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನೇತೃತ್ವ ಕೊಟ್ಟು ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನ ರಾಜ್ಯದಲ್ಲಿ ಮಾಡಬೇಕು ಅಂತ ಅವರಿಗೆ ಬೆಂಗಳೂರಲ್ಲಿ ನಾವು ಮಾಡಿದ್ವಿ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ. ಸಾಕಪ್ಪ ಸಾಕು, ಕಾಂಗ್ರೆಸ್ ಸಾಕು. ಅವತ್ತಿನ ದಿವಸ ಏನ್ ಜನಸ್ತೋಮ, ಅದು ಸಕ್ಸಸ್ ಆಯ್ತು. ಅಲ್ಲಿಂದ ಪ್ರಾರಂಭ ಆಯ್ತು ನಿಖಿಲ್ ಕುಮಾರಸ್ವಾಮಿ ಅವರ ಪರ್ಯಟನ. ನಿಖಿಲ್ ಕುಮಾರಸ್ವಾಮಿ ಅವರು ಏನು ಸಣ್ಣ ನಾಯಕರಲ್ಲ.
ಅದ್ಭುತ ನಾಯಕರೇ. ಜಾಟವರು ನೋಡಿದಿರಲ್ಲ ಹೆಂಗೆ ಪವರ್ ಶೋ, ಸೀತಾರಾಮ್ ಕಲ್ಯಾಣ ನೋಡಿದಿರಲ್ಲ, ಕೊನೆಗೆ ಹೆಂಗ್ ಬಾರಿಸ್ತಾರೆ ಹಂಗೆ ಈಗಿಂದ ಪ್ರಾರಂಭ ಮಾಡಿದ್ದಾರೆ, ಕಾಸಿ ಕಟ್ಟಿದ್ದಾರೆ. ಇನ್ನು ಮೂರು ವರ್ಷಕ್ಕೆ ಮತ್ತೆ ಪವರ್ ಶೋ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಆಗತ್ತೆ. ಏನ್ರಿ, ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ರೈತರ ಸಾಲ ಮನ್ನಾ ಮಾಡಿ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ. ಯಾವ ಸರ್ಕಾರ ಮಾಡಿ, ಯಾವ ಸರ್ಕಾರ ಮಾಡಿ ಇವತ್ತು ರೈತರ ಸಾಲ ಮನ್ನಾ ಒಂದೇ ಸಾಕಾಗಿದೆ. ಆದ್ರೆ ಪೊಳ್ಳು ಭರವಸೆಗಳಿಗೆ, ಗ್ಯಾರಂಟಿಗಳಿಗೆ ಜನರು ಮನಸ್ಸೊಂದು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದ್ರು. ಆದ್ರಿಂದ ನಮ್ಮ ಪಕ್ಷದ ಸಂಘಟನೆ ನಿರಂತರವಾಗಿ ಇರಬೇಕು. ಸದಸ್ಯತ್ವ ನೋಂದಣಿ ಸುಮಾರು ಐವತ್ತು ಲಕ್ಷ ಸಂಖ್ಯೆಯಲ್ಲಿ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪ ಹಾಕೊಂಡು ಇಡೀ ರಾಜ್ಯದಾದ್ಯಂತ ನಿಖಿಲ್ ಕುಮಾರಸ್ವಾಮಿ ಅವರು ಸಂಚಾರ ಮಾಡ್ತಾ ಇದ್ದಾರೆ. ನಮಗೆ ಬಹಳ ಸಂತೋಷ ಆಗಿದೆ. ಮಾನ್ಯ ನಾಟಿ ಪ್ರಾರಂಭ ಆಗಿದೆ. ನಾಟಿಯೊಳಗಡೆ ನಮಗೆ ತೊಂದರೆ ಆದಿತ್ತು, ಪಕ್ಷ ಸಂಘಟನೆ ಅನ್ಕೊಂಡಿದ್ದೆ. ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮನೆ ಕೆಲಸ ಬಿಟ್ಬಿಡ್ತಾರೆ, ಆದ್ರೆ ಪಕ್ಷದ ಕೆಲಸ ಎಂದು ಬಿಡೋದಿಲ್ಲ. ಶಿವಶಂಕರ್ಗೆ ಗೊತ್ತಿಲ್ಲ, ಈ ಸಭೆ ಸಾಕ್ಷಿಯಾಗಿದೆ.
ಆದರೆ ತಳಮಟ್ಟದಿಂದ ಪಕ್ಷವನ್ನ ನಾವು ಕಟ್ಟತಕ್ಕ ಕೆಲಸ ಮಾಡಲೇಬೇಕಾಗಿದೆ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ, ನಮ್ಮ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ನಿಮ್ಮ ಯಾವುದೇ ಸ್ಥಳೀಯ ಚುನಾವಣೆಗಳಲ್ಲಿ ನೀವು ಯಾವ ರೀತಿ ಪಕ್ಷವನ್ನ ಬೇರೆ ಮಟ್ಟದಿಂದ ಮತ್ತೆ ಹೋರಾಟದ ಹಿನ್ನೆಲೆಯಲ್ಲಿ ಸ್ಥಾಪನೆ ಮಾಡ್ತೀರೋ ಅಷ್ಟು ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೀಟು ಹಂಚಿಕೆ ವಿಚಾರವಾಗಿ ಒಂದು ಮೇಲುಗೈಯನ್ನ ಸಾಧಿಸ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಹೋರಾಟ, ನಿಮ್ಮೆಲ್ಲರ ಶ್ರಮ ಮುಂದಿನ ದಿನಗಳಲ್ಲಿ ಈ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾನು ನಿಮ್ಮೆಲ್ಲರನ್ನೂ ಕೂಡ ಒಂದು ಅಪೇಕ್ಷೆಯನ್ನು ಇಟ್ಕೊಂಡಿದ್ದೇನೆ. ನಾನು ಒಂದು ಜವಾಬ್ದಾರಿಯುತವಾದಂತಹ ಒಂದು ಸ್ಥಾನದಲ್ಲಿ ಈ ಪಕ್ಷದ ಕಾರ್ಯಕರ್ತನಾಗಿ ಪ್ರತಿನಿಧಿಸ್ತಾ ಇದ್ದೇನೆ. ಹಾಗಾಗಿ ಇದಕ್ಕಿಂತ ನಾನು ಹೆಚ್ಚು ಗೊಂದಲದ ಒಂದು ವಾತಾವರಣದ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಆಗೋದಿಲ್ಲ. ದಯಮಾಡಿ ನೀವು ಎಲ್ಲ ಸೂಕ್ಷ್ಮತೆಗಳನ್ನ ಪರಿಗಣನೆಗೆ ತಗೊಳ್ತೀರ ಅಂತಕ್ಕಂಥದ್ದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಹಾಗಾಗಿ ನಮ್ಮ ಮುಂದೆ ಇರ್ತಕ್ಕಂಥದ್ದು ಮುಂದಿನ ವಿಧಾನಸಭಾ ಚುನಾವಣೆ ಇನ್ನು ಮೂರು ವರ್ಷ ಇದೆ. ಅದಕ್ಕಿಂತ ಪೂರ್ವದಲ್ಲಿ ನಾವು ಎದುರು ನೋಡ್ತಕ್ಕಂಥದ್ದು.
ಡಿಸೆಂಬರ್ ಜನವರಿ ತಿಂಗಳಲ್ಲಿ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ನಮ್ಮ ಕಣ್ಣು ಮುಂದೆ ನಾವೆಲ್ಲರೂ ಎದುರು ನೋಡ್ತಾ ಇದ್ದೇವೆ. ಇದು ಪಕ್ಷದ ಕಾರ್ಯಕರ್ತರ ಚುನಾವಣೆ. ಪಕ್ಷದ ಕಾರ್ಯಕರ್ತರು ಯಾವುದೇ ಪಕ್ಷಕ್ಕಾಗಲಿ ನೀವೆಲ್ಲರೂ ಬೇರುಗಳಿದ್ದಾರೆ. ಯಾವ ರೀತಿಯಾದಂತಹ ಗುಣಮಟ್ಟವಾದಂತಹ ಬೀಜವನ್ನ ನೀವು ಬಿತ್ತನೆ ಮಾಡ್ತೀರೋ ಅದು ಒಂದು ದೊಡ್ಡ ಹೆಮ್ಮರವಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ನಾಡಿನ ಏಳುವರೆ ಕೋಟಿ ಕನ್ನಡಿಗರಿಗೆ ಒಂದು ನೆರಳಾಗಿ ಪರಿವರ್ತನೆ ಆಗ್ತಕ್ಕಂಥದ್ದಕ್ಕೆ ನಮ್ಮ ಕಾರ್ಯಕರ್ತ ಬಂಧುಗಳು ನೀವೆಲ್ಲರೂ ಕೂಡ ಸಮಾಜಮುಖಿಯ ಕೆಲಸಗಳನ್ನ ಇವತ್ತು ಪಕ್ಷದ ಕಾರ್ಯಕರ್ತರಾಗಿ ನೀವೆಲ್ಲರೂ ಹಿಂದಿನಿಂದಲೂ ಮಾಡ್ಕೊಂಡು ಬಂದಿದ್ದೀರಿ, ಮುಂದೆನೂ ಕೂಡ ನೀವು ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ಈಗಾಗಲೇ ಜೂನ್ ಹದಿನಾಲ್ಕನೇ ತಾರೀಕು ನನ್ನ ಪ್ರವಾಸದ ಎಲ್ಲ ನನ್ನ ರಾಜ್ಯ ಮಟ್ಟದ ಹಿರಿಯ ನಾಯಕರ ಬೆಂಬಲದೊಂದಿಗೆ, ಆಶೀರ್ವಾದದೊಂದಿಗೆ, ಅವರ ಸಹಕಾರದೊಂದಿಗೆ ಕಾರ್ಯಕ್ರಮಗಳನ್ನ ಬಹಳ ಯಶಸ್ವಿಯಾಗಿ ಮಾಡ್ತಾನೆ ಬಂದಿದ್ದೇವೆ. ಇವತ್ತು ವಿಶೇಷವಾಗಿ ಐವತ್ತನೇ ವಿಧಾನಸಭಾ ಕ್ಷೇತ್ರಕ್ಕೆ ಕಾಲನ್ನ ಇಟ್ಟಿದ್ದೇನೆ. ಮೊದಲನೇ ಹಂತದಲ್ಲಿ ಹಲವಾರು ಜಿಲ್ಲೆಗಳು, ಬಹುತೇಕ ತಾಲೂಕುಗಳನ್ನ ಪಟ್ಟಿಯನ್ನ ಮಾಡಿ ಅಲ್ಲಿ ಸದಸ್ಯತ್ವ ನೋಂದಣಿ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತೇನು ಬಂದು ನಿಂತಿದ್ದೇನಣ್ಣ. ಇದು ಕೇವಲ ಒಂದು ದಿನದ ಕಾರ್ಯಕ್ರಮ ಆಗಬಾರದು. ಶಿವಶಂಕರಣ್ಣವರಿಗೆ ಪ್ರಾರಂಭಿಕ ಹಂತದಲ್ಲೂ ಮನವಿಯನ್ನ ಮಾಡಿದ್ದೇನೆ, ಮತ್ತೊಮ್ಮೆ ಮನವಿಯನ್ನ ಮಾಡ್ತೇನೆ. ನಾನು ಒಂದು ಮಾತು ಐವತ್ತು ಕ್ಷೇತ್ರಗಳಿಗೆ ಹೋಗಿ ಬಂದಿದ್ದೇನೆ. ಸುಮ್ಮನೆ ವೇದಿಕೆಗಳಲ್ಲಿ ನಿಂತು ನಾವು ಭಾಷಣ ಮಾಡಿ ಹೋಗೋದ್ರಿಂದ ಪಕ್ಷ ಸಂಘಟನೆ ಆಗ್ಬೇಕಿಲ್ಲ, ಇದು ಕೂಡ ವಾಸ್ತವ. ನಾವು ಹೋದ ಬಳಿಕ ಅದನ್ನ ನೀವು ಯಾವ ರೀತಿ ಒಂದು ಸ್ಫೂರ್ತಿದಾಯಕವಾಗಿ ತೆಗೆದುಕೊಂಡಿದ್ದೀರಿ ನಿಮ್ಮ ಹೃದಯಕ್ಕೆ, ಈ ಒಂದು ಪಕ್ಷ ಸಂಘಟನೆಯ ವಿಚಾರದಲ್ಲಿ ನೀವು ಎಷ್ಟು ಸಂಕಲ್ಪವನ್ನ ಕೊಟ್ಟು ಮುಂದಿನ ದಿನಗಳಲ್ಲಿ ಮಿಸ್ಕಾಲ್ ಮೆಂಬರ್ಶಿಪ್ ಪ್ರಕ್ರಿಯೆಯಲ್ಲಿ ಕನಿಷ್ಠ ಪಕ್ಷ ನಮಗೆ ಮಿಸ್ಕಾಲ್ ಕೊಡ್ತಕ್ಕಂಥ ಸಂಖ್ಯೆ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇಲ್ಲ. ನೀವು ಮಿಸ್ಕಾಲ್ ಕೊಟ್ಟ ಬಳಿಕ ನಿಮ್ಮ ಫೋನ್ ನಂಬರಿಗೆ ಒಂದು ಫಾರಂ ಬರುತ್ತೆ. ಅದೇನು ಬಹಳ ತಲೆ ಕೆಚ್ಕೊಂಡು ಆ ಫಾರಂ ಫಿಲ್ಅಪ್ ಮಾಡ್ತಕ್ಕಂಥದ್ದೇನಿಲ್ಲ, ಬಹಳ ಸುಲಭವಾಗಿರ್ತಕ್ಕಂಥ ಫಾರ್ಮು. ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ಮ ಊರು ಅಥವಾ ನಿಮ್ಮ ಬೂತ್ ನಂಬರು, ನಿಮ್ಮ ಪುರುಷರು ಅಥವಾ ಮಹಿಳೆಯರು, ನಿಮ್ಮ ವಯಸ್ಸು, ಇಷ್ಟೇ ಕೇಳ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ಏನಾದರೂ ನಿಮ್ಮ ಫೋಟೋವನ್ನ, ಯಾಕೆಂದ್ರೆ ಇವತ್ತೆಲ್ಲರೂ ನೋಡ್ತೀವಿ ಸೋಷಿಯಲ್ ಮೀಡಿಯಾ ಎಲ್ಲ ಸೆಲ್ಫಿ ಕಾಲ, ಸೆಲ್ಫಿ ತಗೊಂಡು ಬೇಕಾದ್ರೆ ನಿಮ್ಮ ಪ್ರತಿ ತಾಲೂಕಿನಲ್ಲೂ ಫಾರ್ಮ್ ಅನ್ನ ಫಿಲ್ ಮಾಡ್ತಕ್ಕಂಥದ್ದು.
ಇಪ್ಪತ್ತು ಸಾವಿರ ಜನರಾದ್ರೂ ಇವತ್ತು ಫಾರಂ ಫಿಲ್ ಮಾಡತಕ್ಕಂತ ಪ್ರಕ್ರಿಯೆಯಲ್ಲಿ ನೀವೆಲ್ಲರೂ ಇವತ್ತಿಂದ ಕಾರ್ಯೋನ್ಮುಖರಾಗಿ ಇದನ್ನ ಒಂದು ಸಂಕಲ್ಪ ತೊಟ್ಟಿ ನಮಗೆ ಪಕ್ಷಕ್ಕೆ ಒಂದು ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಹರಿಹರ ತಾಲೂಕಿನ ಕಾರ್ಯಕರ್ತ ಬಂಧುಗಳು ಪಕ್ಷಕ್ಕೆ ಒಂದು ಉಡುಗೊರೆಯಾಗಿ ಕೊಡಬಹುದಾಗ್ತಕ್ಕಂಥದ್ದನ್ನ ಕೇಳಲಿಕ್ಕೆ ಬಯಸ್ತೇನೆ. ಶೂನ್ಯ ಅಭಿವೃದ್ಧಿ ಅಂತಕ್ಕಂಥದ್ದು ಇವತ್ತು ಸಂಪೂರ್ಣ ಕುಸಿದೋಗಿದೆ. ಕಾಂಗ್ರೆಸ್ನ ಸ್ವಪಕ್ಷೀಯ ಅವರ ಪಕ್ಷದ ಶಾಸಕರುಗಳು ಅಸಹಾಯಕತೆಯನ್ನು ಹೊರಹಾಕ್ತಕ್ಕಂಥದ್ದನ್ನ ಸಾರ್ವಜನಿಕ ವಲಯದಲ್ಲಿ ಆರು ಬಾರಿ ಏಳು ಬಾರಿ ಶಾಸಕರಾಗಿರ್ತಕ್ಕಂಥವರು ಯಾವ ರೀತಿ ಕಳೆದ ಎರಡು ಮೂರು ತಿಂಗಳುಗಳಲ್ಲಿ ಮಾಧ್ಯಮದ ಮುಂದೆ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೋಡಿದ್ದೇವೆ. ನಿನ್ನೆ ದಿನದಿಂದ ಅಧಿವೇಶನ ಈಗಾಗಲೇ ಪ್ರಾರಂಭ ಏನಾಗಿದೆ, ಇದು ಎಂಟು ಒಂಬತ್ತು ದಿನಗಳ ಕಾಲ ಬಹಳ ಕಮ್ಮಿ ಸಮಯ ನಡೀತಕ್ಕಂಥ ಒಂದು ಅಧಿವೇಶನ. ಈ ಅಧಿವೇಶನದಲ್ಲಿ ಜನತಾದಳ ಪಕ್ಷದ ಶಾಸಕ ಮಿತ್ರರು ಯಾವ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಮಂಡಲದಲ್ಲಿ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕಳೆದ ಎರಡು ದಿನಗಳಿಂದ ಸುದೀರ್ಘವಾಗಿ ಎಲ್ಲವನ್ನ ಕೂಡ ಸನ್ಮಾನ್ಯ ಕುಮಾರಣ್ಣವರ ಸಲಹೆ ಸೂಚನೆಗಳ ಮೇರೆಗೆ ಚರ್ಚೆಯನ್ನು ನಡೆಸಿದ್ದೇವೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಒಂದು ವಿಚಾರ, ಇವತ್ತು ರೈತರಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯ ಪ್ರತಿ ಹಂತದಲ್ಲೂ ಕೂಡ. ಈ ವರ್ಷ ನಮಗೆ ಒಳ್ಳೆಯ ಮಳೆ ಬೆಳೆ ಆಗಿದೆ ಸತ್ಯ, ಆದರೆ ಸರ್ಕಾರದ ಕಡೆಯಿಂದ ರಸಗೊಬ್ಬರ ಇವತ್ತು ರೈತರಿಗೆ ಇಡೀ ರಾಜ್ಯಾದ್ಯಂತ ಇವತ್ತು ರಸಗೊಬ್ಬರ ಏನ್ ದೊರಕಬೇಕಾಗಿತ್ತು, ಆದ್ರೆ ಅದನ್ನ ಇವತ್ತು ಸರ್ಕಾರ ರೈತರಿಗೆ ಮುಟ್ಟಿಸ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿರ್ತಕ್ಕಂಥದ್ದು. ರಾಜ್ಯದ ಕೃಷಿ ಮಂತ್ರಿಗಳು ಕೇಂದ್ರದ ಕೃಷಿ ಮಂತ್ರಿಗಳ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಒಂದು ಆಪಾದನೆಯನ್ನು ಹೊರಿಸಿದ್ರು. ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ನಷ್ಟು ರಸಗೊಬ್ಬರ ಇವತ್ತು ರೈತರಿಗೆ ಕೇಂದ್ರ ಸರ್ಕಾರದಿಂದ ದೊರಕಬೇಕಾಗಿತ್ತು, ಆದ್ರೆ ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ಆಗಿಲ್ಲ ಅಂತಕ್ಕಂಥದ್ದನ್ನ ಸುಳ್ಳಿನ ಕಂತೆಯನ್ನ ಏನ್ ಕಟ್ಟಿದ್ರು. ನಿನ್ನೆಯ ದಿನ ಅದರ ಸಂಪೂರ್ಣ ಮಾಹಿತಿಯನ್ನು ತರಿಸ್ಕೊಂಡಿದ್ದೇನೆ, ನಾನು ಕೂಡ ಓದಿದ್ದೇನೆ. ಅದನ್ನ ಮಾಧ್ಯಮದಲ್ಲಿ ಇನ್ನು ಒಂದೆರಡು ದಿನಗಳಲ್ಲಿ ಎಲ್ಲವೂ ಕೂಡ ವಿಸ್ತಾರವಾಗಿ ಮಾತನಾಡಬೇಕು ಅಂತಕ್ಕಂಥದ್ದನ್ನ, ಯಾಕೆಂದ್ರೆ ರಾಜ್ಯದ ಜನತೆಗೂ ಕೂಡ ತಿಳಿಬೇಕಾಗ್ತದೆ. ಸುಮ್ಮನೆ ರಾಜ್ಯದ ಮಂತ್ರಿಗಳು ದಿಕ್ಕಪ್ಪಿಸ್ತಕ್ಕಂಥ ಕೆಲಸ, ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡ್ತಕ್ಕಂಥ ಕೆಲಸವನ್ನ ಏನು ಮಾಡ್ತಾ ಇದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಯಾವ ರೀತಿ ನಾಡಿನ ರೈತರ ಪರವಾಗಿ, ಅದರಲ್ಲೂ ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದಲ್ಲಿ ಸಚಿವರಾದ ಬಳಿಕ ಒಂದ್ ಎರಡು ಘಟನೆಗಳು ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಕುಮಾರಣ್ಣವರು ಇವತ್ತೇನು ಕೇಂದ್ರದಲ್ಲಿ ಕೃಷಿ ಸಚಿವರಲ್ಲ, ಅವ್ರಿಗೆ ಇರ್ತಕ್ಕಂಥ ಎರಡು ಇಲಾಖೆ, ಒಂದು ಬೃಹತ್ ಕೈಗಾರಿಕೆ ಮತ್ತೆ ಒಂದು ಉಕ್ಕಿನ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ. ತಂಬಾಕು ಬೆಳೆಗಾರರು ಪ್ರತಿ ವರ್ಷ ತಂಬಾಕುವನ್ನ ಬೆಳೆದು ಅದನ್ನ ಮಾರಾಟ ಮಾಡ್ತಕ್ಕಂಥದಕ್ಕೆ, ಖರೀದಿ ಮಾಡ್ತಕ್ಕಂಥದಕ್ಕೆ ಕೇಂದ್ರ ಸರ್ಕಾರ ಏನು ಸೂಚನೆ ಕೊಡಬೇಕಾಗ್ತದೆ. ಅನೇಕ ವರ್ಷ ಕೇಂದ್ರ ಸರ್ಕಾರ ಎಲ್ಲೋ ಒಂದು ಕಡೆ ತಂಬಾಕು ಬೆಳೆಗಾರರಿಗೆ ಈ ವರ್ಷ ಸನ್ಮಾನ್ಯ ಕುಮಾರಣ್ಣವ್ರನ್ನ ಒಂದು ರೈತರ ನಿಯೋಗ ಬಂದು ಈ ರೀತಿ ನಮಗೆ ಸಮಸ್ಯೆ ಆಗಿದೆ, ತಂಬಾಕು ಬೆಳೆದಿದ್ದೇವೆ, ಇದೆಲ್ಲವನ್ನು ಕೂಡ ಖರೀದಿ ಮಾಡಿಸಿಕೊಡಿ ಅಂತ.